ನಮಸ್ಕಾರ ಎಲ್ರಿಗೂ. ಇವತ್ತು ಬೆಳಗಿನ ತಿಂಡಿಗೆ ನಾನು ಕ್ವಿಕ್ಕಾಗಿ ರೊಟ್ಟಿ ತಯಾರಿ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಇವತ್ತು ಬೆಳಗ್ಗೆ ಎದ್ದಿದ್ದು ಲೇಟು, ನಿನ್ನೆ ನನ್ನ ಪಾಪು ಜೊತೆ ಆಟ ಆಡಿಕೊಂಡು ರಾತ್ರಿ ಮಲಗಿದ್ದು ಲೇಟು. ಬೆಳಗಿನ ತಿಂಡಿಗೆ ಇವತ್ತು ನಾನು ನನ್ನ ಮಗ ಇಬ್ಬರೇ ಇದ್ವಿ, ಹಾಗಾಗಿ ಕ್ವಿಕ್ಕಾಗಿ ರೊಟ್ಟಿ ಆಗುತ್ತೆ ಅಂದ್ಕೊಂಡು ಈಗ ಅದನ್ನೇ ಪ್ರಿಪೇರ್ ಮಾಡ್ತಿದ್ದೀನಿ. ಯಾಕಂದರೆ ಅಮ್ಮ ಬೆಳಗ್ಗೆನೇ ಸಾಂಬಾರು ಮಾಡಿ ಕೊಟ್ಟು ಕಳಿಸ್ಬಿಟ್ಟಿದ್ರು. ನನ್ನ ಮಗ ಎದ್ಮೇಲೆ ಅವನು ಫ್ರೆಶ್ ಅಪ್ ಮಾಡಿ ಅವನ ಜೊತೆ ಒಂದು ಅರ್ಧ ಗಂಟೆ ಟೈಮ್ ಸ್ಪೆಂಡ್ ಮಾಡಿದೆ. ಅಷ್ಟರಲ್ಲಿ ಅವನಿಗೆ ಹಸಿವಾಗಕ್ಕೆ ಶುರುವಾಯಿತು. ಹಾಗಾಗಿ ಅವನ ಜೊತೆ ಆಡ್ತಾ ಆಡ್ತಾನೆ ರೊಟ್ಟಿ ಪ್ರಿಪೇರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ರೊಟ್ಟಿ ತಟ್ತಾ ಇದ್ದರೆ ವೇಲೆಲ್ಲ ಎಳ್ದಾಡ್ತಿದ್ದಾನೆ, ಎತ್ಕೋ ಎತ್ಕೋ ಅಂತ. ಅವನ ಜೊತೆನೇ ಆಟ ಆಡ್ಕೊತ ಅವನ ಜೊತೆನೇ ಮಾತಾಡ್ಕೊತ ರೊಟ್ಟಿನ ಒಲೆ ಮೇಲೂ ಇಟ್ಟಾಯಿತು. ನನ್ನ ಮಗನಿಗೆ ಕ್ಯೂರಿಯಾಸಿಟಿ ತಡೆಯೋಕ್ಕಾಗಲಿಲ್ಲ. ನಾನು ಪ್ರತಿ ಸರ್ತಿ ಅಡುಗೆ ಮನೇಲಿ ಅಡುಗೆ ಮಾಡುವಾಗಲೂ ಅಷ್ಟೇ ಅವನ್ನ ಎತ್ಕೊಂಡೇ ಪ್ರಿಪೇರ್ ಮಾಡಬೇಕು. ಕೆಲವೊಂದು ಸಲ ನಮ್ಮ ಅಪ್ಪ ಅಮ್ಮ ಹಾಗೆ ನಮ್ಮ ಮನೆಯವರು ಎತ್ಕೊಂಡು ಹೋದಾಗ ರಿಸ್ಕಿ ಅಡುಗೆಗಳನ್ನ ಮಾಡಿ ಮುಗಿಸಿರ್ತೀನಿ. ಇವತ್ತು ಪಾಪು ಬೇರೆ ಬೆಳಗ್ಗೆಯಿಂದ ಏನೂ ಕೊಟ್ಟಿರಲಿಲ್ಲ, ಡೈರೆಕ್ಟಾಗಿ ತಿಂಡಿನೇ ತಿನ್ಸೋಣ, ಇಲ್ಲಾಂದರೆ ತಿಂಡಿ ತಿನ್ನಲ್ಲ ಅಂದ್ಬಿಟ್ಟು ಅವನಿಗೂ ಪಾಪ ಹಸಿವು ತಡೆಯೋಕ್ಕಾಗ್ತಿರ್ಲಿಲ್ಲ. ಟೈಮ್ ಆಲ್ರೆಡಿ ಬೆಳಗ್ಗೆ ಹತ್ತು ಗಂಟೆ ಆಗೋಗಿತ್ತು. ರೊಟ್ಟಿ ಕೂಡ ಒಲೆ ಮೇಲೆ ಬೇಯ್ತಾ ಇದೆ. ನನ್ನ ಮಗ ಕೂಡ ನನಗೆ ಲಂಚ ಕೊಡ್ತಾ ಇದ್ದಾನೆ. ರೊಟ್ಟಿ ಬೇಯೋವರೆಗೂ ಕೂಡ ಅವನ ಹತ್ರ ಹೀಗೆ ಟೈಮ್ ಪಾಸ್ ಮಾಡ್ಕೊಂಡಿದ್ದೆ. ಇವತ್ತು ಬೇರೆ ಯಾವುದು ಸ್ಪೆಷಲ್ ಅಡುಗೆ ಏನು ಮಾಡೋಕ್ಕೋಗಲಿಲ್ಲ, ಯಾಕಂದರೆ ಆಲ್ರೆಡಿ ಅಮ್ಮ ಸಾಂಬಾರು ಕೊಟ್ಟು ಕಳಿಸ್ಬಿಟ್ಟಿದ್ರು. ಅದಕ್ಕೆ ಅನ್ನ ಮಾಡ್ಕೊಂಡ್ರಾಯ್ತು ಅಂತ ಸುಮ್ಮನಾದೆ. ಈಗ ರೊಟ್ಟಿ ಕೂಡ ಬೆಂದಿದ್ದಾಯಿತು. ಆ ರೊಟ್ಟಿನ ತೆಗಿಯೋದಕ್ಕೆ ನನ್ನ ಮಗ ಬಿಡ್ತಿಲ್ಲ, ಯಾಕಂದರೆ ಆ ರೊಟ್ಟಿ ತೆಗಿಬೇಕಾದ್ರೂ ಕೂಡ ನಾನು ಎತ್ಕೋ ಎತ್ಕೋ ಅಂತ ಹಠ ಮಾಡ್ತಾ ಇದ್ದ.
ಮೊದಲಿಗೆ.
ಈಗ ಅವನಿಗೆ ತಿಂಡಿ ತಿನ್ಸೋಣ ಅಂತ ಪ್ರಿಪೇರ್ ಆಗಿ ಎಲ್ಲ ತಟ್ಟೆಗೆ ಸರ್ವ್ ಮಾಡಿಕೊಂಡು ಈಗ ಅವನಿಗೆ ತಿಂಡಿ ತಿನ್ಸೋಕೆ ಹೊರಟೆ. ಅವನಿಗೆ ತಿಂಡಿ ತಿನ್ನಿಸಿ ನಾನು ತಿಂದು ಪಾಪುನ ಅಪ್ಪನ ಮನೆಗೆ ಕಳಿಸ್ಕೊಟ್ಟು ಪಾಪು ಬಟ್ಟೆಗಳನ್ನ ನೆನೆಸಿಟ್ಟೆ. ಬಟ್ಟೆ ನೆನೆಸಿದ್ಮೇಲೆ ಒಂದು ಅರ್ಧ ಗಂಟೆ ಆದರೂ ಬಿಡಬೇಕಲ್ಲ, ಹಾಗಾಗಿ ಆ ಗ್ಯಾಪಲ್ಲಿ ಹಂಡೆ ಒಲೆಗೆ ಉರಿ ಮಾಡಿದೆ. ಇದಾದಮೇಲೆ ಆಚೆ ಬಂದರೆ ಜೋರು ಗಾಳಿ ಬೀಸ್ತಾ ಇದೆ. ಬಟ್ಟೆ ಒಗೆದ್ರೆ ಒಣಗುತ್ತಾ ಇಲ್ವಾ ಅನ್ನೋ ಡೌಟಲ್ಲೇ ನೋಡ್ತಾ ನಿಂತಿದ್ದೆ. ಇವಾಗ ಮನೆ ಕಸ ಗುಡಿಸೋದಕ್ಕೆ ಶುರು ಮಾಡಿದೆ. ಪಾಪುನ ನಮ್ಮಪ್ಪ ಅಥವಾ ಅಮ್ಮ ಅಥವಾ ನಮ್ಮ ಮನೆಯವರು ಕರ್ಕೊಂಡೋದ್ರೆ ಕೆಲಸ ಬೇಗನೆ ಮುಗಿಸ್ಕೊಂಡ್ಬಿಡ್ತೀನಿ. ಅವನ ಜೊತೆಲಿದ್ದರೆ ಅವನು ಕೆಲಸ ಮಾಡೋದಕ್ಕೆ ಬಿಡೋದಿಲ್ಲ, ಎತ್ಕೋ ಎತ್ಕೋ ಅಂತ ಹಠ ಮಾಡ್ತಾ ಇರ್ತಾನೆ. ಹಾಗಾಗಿ ಬೇಗ ಬೇಗ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಮಳೆ ಬರುತ್ತೇನೋ ಅನ್ನೋ ಭಯದಲ್ಲೇ ಬೇಗ ಬೇಗ ಬಟ್ಟೆನೂ ಒಗೆದು ಎಲ್ಲದನ್ನೂ ಒಂದೊಂದೇ ಒಣಗಿ ಹಾಕ್ತಾ ಇದ್ದೆ. ಜೋರಾಗಿ ಗಾಳಿ ಬೇರೆ ಬೀಸ್ತಾ ಇತ್ತು. ಮಳೆ ಬಂದರೆ ಏನಪ್ಪ ಮಾಡೋದು ಅಂದ್ಕೊಂಡೆ, ಆದರೆ ಸದ್ಯ ಮಳೆ ಬರಲಿಲ್ಲ. ನಾನು ಫ್ರೆಶ್ ಆಗಿ ರೆಡಿ ಆದೆ. ಅಷ್ಟರಲ್ಲಿ ನನ್ನ ಮಗ ಕೂಡ ಮನೆಗೆ ಬಂದ. ಮನೆಗೆ ಬರ್ತಿದ್ದಂಗೆ ಸ್ವಲ್ಪ ಹೊತ್ತು ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಮನೆಯಿಂದ ಆಚೆ ಕರ್ಕೊಂಬಂದಿದ್ದೆ. ನನ್ನ ಪಾಪುಗೆ ಪಾರಿವಾಳಗಳು ಅಂದರೆ ಇಷ್ಟ, ಅದನ್ನು ತೋರಿಸ್ಬೇಕು ಅಂದ್ಬಿಟ್ಟು ಮೆಟ್ಲ ಹತ್ರ ಕರ್ಕೊಂಬಂದು ಕೂರಿಸ್ಕೊಂಡು ಅವನಿಗೂ ಕೂಡ ಪಾರಿವಾಳಗಳನ್ನ ತೋರಿಸ್ತಾ ಇದ್ದೆ. ನಮ್ಮನೆ ಹತ್ರ ಅಂತೂ ರಾಶಿ ರಾಶಿ ಪಾರಿವಾಳಗಳು ಹಾರಾಡ್ತಾನೆ ಇರುತ್ತೆ. ನನ್ನ ಪಾಪುಗೆ ಅದನ್ನ ನೋಡ್ತಿದ್ರೆ ಏನೋ ಸಿರಿ ಸಿಕ್ಕಷ್ಟು ಖುಷಿ. ಅವನ ಖುಷಿ ನೋಡ್ತಾ ನೋಡ್ತಾ ನಾನು ಖುಷಿಪಟ್ಟೆ. ಇದು ಇವತ್ತಿನ ವಿಡಿಯೋ ಅಂದರೆ ಮಂಡೇ ಮಿನಿ ವ್ಲಾಗ್ ಆಗಿತ್ತು. ಯಾಕಂದರೆ ಇವತ್ತು ಅಡುಗೆ ತಿಂಡಿ ಎಲ್ಲ ಮಾಡೋ ಕೆಲಸ ಇರಲಿಲ್ಲ, ಬರೀ ನನ್ನ ಪಾಪು ಜೊತೆ ಟೈಮ್ ಸ್ಪೆಂಡ್ ಮಾಡೋದೇ ಕೆಲಸ ಆಗಿತ್ತು. ಮಿಕ್ಕಿದೆಲ್ಲ ಕೆಲಸನೂ ಅವ್ನು ಬರೋದ್ರೊಳಗೆ ಮುಗಿಸ್ಕೊಂಡು ಆಗಿತ್ತು. ಇವತ್ತಿನ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.